Hi friends, welcome back to my channel. ಇವತ್ತು ಹುರುಳಿಕಾಳು ಮತ್ತು ಕಡಲೆಕಾಳು ಹಾಕಿ ಉಪ್ಸಾರು ಖಾರ ಮಾಡ್ತಾಯಿದ್ದೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಖಾರ ಮಾಡ್ಕೊಳ್ಳೋಕ್ಕೆ ಒಣಗಿದ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ, ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಇದ್ದರೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಇಲ್ಲ ಅದರಿಂದ ನಾನು ಅದು ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀನಿ. ಇಷ್ಟನ್ನು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಇದು ಖಾರ ರೆಡಿಯಾಗುತ್ತೆ. ಆಮೇಲೆ ಸಾರು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಪಲ್ಯ ಮಾಡೋದಕ್ಕೆ ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಆಮೇಲೆ ಕಾಯಿ ತುರಿ ಇಷ್ಟು ಬೇಕಾಗುತ್ತೆ ಇದು ಪಲ್ಯ ಮಾಡೋಕ್ಕೋಸ್ಕರ. ಫ್ರೆಂಡ್ಸ್, ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಣಗಿದ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳಿ ಒಂದು 2 ಮಿನಿಟ್ಸ್. ಫ್ಲೇಮ ಸ್ಲೋಗಿಡಿ, ತುಂಬ ಜೋರಾಗಿಟ್ಟು ಸೀದೋಗ್ಬಿಡುತ್ತೆ. ಸ್ಲೋವಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಫ್ರೆಂಡ್ಸ್, ಖಾರ ರೆಡಿಯಾಗಿದೆ. ಇದನ್ನು ಆ ಕಾಳು ಬೇಯಿಸ್ಕೋತೀವಲ್ಲ, ಆ ನೀರಲ್ಲಿ ಮಿಕ್ಸ್ ಮಾಡಿದ್ರೆ ಸಾರು ರೆಡಿ ಆಗುತ್ತೆ. ಅದಕ್ಕೆ ಇದು ವೇಸ್ಟ್ ಮಾಡೋದು ಬೇಡ, ಅದಕ್ಕೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಖಾರ ಇರುತ್ತೆ, ಅದರಿಂದ ಇದರಲ್ಲೇ ಆ ನೀರು ಮಿಕ್ಸ್ ಮಾಡೋದ, ಕಾಳು ಬೇಯಿಸ್ಬಿಟ್ಟು ಬರುತ್ತಲ್ಲ ನೀರು, ಅದನ್ನು ಇದರಲ್ಲಿ ಮಿಕ್ಸ್ ಮಾಡಿಬಿಟ್ರೆ ಈ ಮಸಾಲೆ ಎಲ್ಲ ಅದರಲ್ಲಿ ಮಿಕ್ಸ್ ಆಗುತ್ತೆ. ಇದು ಖಾರ. ಕಾಳು, ಕಡಲೆಕಾಳು, ಹುರುಳಿಕಾಳು ಎರಡು ತಗೊಂಡಿದ್ದೀನಿ. ಯಾವ ಕಾಳಲ್ಲಿ ಬೇಕಾದರೂ ಕೂಡ ಮಾಡ್ಬೋದು ಇದನ್ನು. ಇದನ್ನು ಬೆಳಗ್ಗೆ 6 ಗಂಟೆಗೆ ನೆನೆಸಿದ್ದು ನಾನು ಅಷ್ಟೇ. ಈಗ ಒಂದು 10 ಗಂಟೆ ಆಗ್ತಾಯಿದೆ, ಆಗಲೇ ನೆಂದಿದೆ ಇದು. ಈ ಥರ ನೆನೆಸ್ಕೊಂಡ್ರೆ ನಮಗೆ ವಿಷಲು ಕಡಿಮೆ ತೆಗೆದ್ರೂ ಬೇಯುತ್ತೆ, ಇಲ್ಲಾಂದರೆ ಹುರಿದು ಕೂಡ ಮಾಡ್ಬೋದು. ನೀರು ಹಾಕೊಳ್ಳಿ. ಇದನ್ನು 2-3 ವಿಷಲ್ ತಗೊಳ್ಳೋದ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳಿ.
ಫ್ರೆಂಡ್ಸ್, ಯಾರಿಗೆಲ್ಲ ಜ್ವರ, ನೆಗಡಿ, ಕೋಲ್ಡ್ ಆಗಿರುತ್ತೆ, ಆಮೇಲೆ ಬಾಯಿ ಕಹಿ ಬಂದ್ಬಿಟ್ಟು ಬಾಯಲ್ಲಿ ಯಾವ ರುಚಿನೂ ಗೊತ್ತಾಗದೇ ಇರುತ್ತಲ್ಲ, ಆ ಟೈಮಲ್ಲಿ ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಸರಿ ಹೋಗುತ್ತೆ ನಾಲಿಗೆ ಎಲ್ಲ. ಹೆಲ್ತಿ ಕೂಡ ಹೌದು, ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ಥರ ಮಾಡಿಕೊಂಡು ತಿಂದು ನೋಡಿ. ಯಾವಾಗಲೂ ನಾನ್ ವೆಜ್ ತಿಂದು ತಿಂದು ಬೇಜಾರಾಗಿದ್ದರೆ ಈ ರೀತಿ ಮಾಡಿಕೊಂಡು ಮುದ್ದೆ ಜೊತೆ, ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಈಗ ಪಲ್ಯ ಮಾಡೋಕ್ಕೆ ಫಸ್ಟು ಆಯಿಲ್ ಹಾಕ್ಕೊಳ್ಳಿ, ಆಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಹಾಕ್ಕೊಳ್ಳಿ. ನೆಕ್ಸ್ಟು ಒಣಗಿದ ಮೆಣಸಿನ್ಕಾಯಿ ಒಂದು 4-5 ಹಾಕ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಫ್ರೈ ಮಾಡಬೇಕು. ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದಮೇಲೆ ಕಾಯಿ ತುರಿನ ಇದ್ರ ಜೊತೆ ಸೇರಿಸಿ ಒಂದು 2 ಮಿನಿಟ್ಸ್ಗೆ ಅದನ್ನು ಕೂಡ ಫ್ರೈ ಮಾಡಿ. ನೆಕ್ಸ್ಟು ಕಾಳು ಹಾಕಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ, ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ. ಫ್ರೆಂಡ್ಸ್, ಇವತ್ತು ಗೋಧಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಎರಡೂ ಹಾಕಿ ಮುದ್ದೆ ಮಾಡಿದ್ದೀನಿ. ಇದ್ರ ಜೊತೆಗೆ ಖಾರ, ಉಪ್ಸಾರು, ಪಲ್ಯ ಎಲ್ಲ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ, ಚೆನ್ನಾಗಿ ಬಂದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.